ನಮ್ಮ ಉಡುಪಿ ಜಿಲ್ಲೆಯ ಮಂಗಳೂರು ಜಿಲ್ಲೆಯ ದೇವರ ನಾಡು ಅಂತ ನಾವು ಕರಿತೀವಿ ಇವತ್ತು ಬಹಳಷ್ಟು ಮುಖಂಡರು ಬಹಳ ಚೆನ್ನಾಗಿ ತಾವೆಲ್ಲ ಭಾಷಣ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಭಕ್ತಿಯ ಭಾವನೆಗಳನ್ನ ತಾವೆಲ್ಲರೂ ಬಿಚ್ಚಿ ಹೇಳಿದ್ರು ಆದ್ರೆ ದುರ್ದೈವ ಏನಾಗಿದೆ ಇವತ್ತು ಅಂತಂದ್ರೆ ಆ ದೇವರ ನಾಡಿಗೆ ಇಡೀ ದೇಶಾದ್ಯಂತ ವಿಶ್ವಾದ್ಯಂತ ಜನ ಇವತ್ತು ದರ್ಶನ ತಗೊಳ್ಳಕ್ಕೆ ದೇವಸ್ಥಾನಕ್ಕೆ ಬರುವಂತಹ ದೇವರ ನಾಡಿನಲ್ಲಿ ಇಂಥ ಒಂದು ಕಳ್ಳ ಸುನಿಲ್ ಕುಮಾರ್ ಅವರು ಇಂಥ ಒಂದು ಮೂರ್ತಿಯನ್ನ ಮಾಡಿ ನಮ್ಮ ಭಾವನೆಗೆ ನಿಮ್ಮ ಭಾವನೆಗೆ ಹಿಂದೂ ಭಾವನೆಗೆ ಧಕ್ಕೆ ತಂದು ಕೊಟ್ಟಿದ್ದಾರೆ ಆ ಸುನಿಲ್ ಕುಮಾರ್ ಅವರು ನಾನು ನೋಡ್ತಾ ಇರ್ತೀನಿ ವಿಧಾನಸಭೆ ಅಧಿವೇಶನದಲ್ಲಿ ಅವರ ಪೌರುಷವನ್ನ ಏನು ಎಂತ ಪೌರುಷ ಅಂತ ಹೇಳಿದ್ರೆ ಪಾಪ ಬಹಳ ದೊಡ್ಡ ಸತ್ಯ ಹರಿಶ್ಚಂದ್ರನ ತರ ಮಾತನಾಡ್ತಿರ್ತಾರೆ ಏನು ನಮ್ಮ ಮುಖ್ಯಮಂತ್ರಿಯ ಮೇಲೆ ಆಪಾದನೆ ಮಾಡೋದು ಏನು ನಮ್ಮ ಮಂತ್ರಿಗಳ ಮೇಲೆ ಆಪಾದನೆ ಮಾಡೋದು ಗಂಟೆ ಗಟ್ಲೆ ಮಾತನಾಡೋದನ್ನ ನೋಡಿದ್ರೆ ಬೇರೆಯವರು ಕೂಡ ಬೆಚ್ಚಿ ಬೀಳುವಂತ ಪರಿಸ್ಥಿತಿ ಒಂದ್ ಕಡೆ ಹೇಳ್ತಾರಲ್ಲ ನೂರು ಬಾರಿ ನೂರು ಬಾರಿ ಹೇಳಿದ್ರೆ ಸತ್ಯ ಮಾಡುವಂತ ಕರಗತವನ್ನ ಯಾರಾದ್ರೂ ಕಲ್ತಿದ್ರೆ ಅದು ಸುನಿಲ್ ಕುಮಾರ್ ಅವರು ಅಂತ ಹೇಳಲಿಕ್ಕೆ ಬಯಸ್ತಾನೆ ಬಂಧುಗಳೇ ನಾನು ಕೂಡ ಬೆಳಗಾವಿ ಗ್ರಾಮೀಣದಲ್ಲಿ ಐವತ್ತೆರಡು ಫೂಟ್ ಒಂದು ಕಂಚಿನ ಶಿವಾಜಿ ಮಹಾರಾಜನ ಮೂರ್ತಿಯನ್ನ ಮಾಡಿದ್ದೇನೆ ಆ ಮೂರ್ತಿಯನ್ನ ಮಾಡ್ಲಿಕ್ಕೆ ಬರೋಬ್ಬರಿ ನನಗೆ ಮೂರು ವರ್ಷ ಬೇಕಾಯ್ ಮೂರು ವರ್ಷ ಆದ್ರೆ ನನಗೆ ಆಶ್ಚರ್ಯ ಆಯ್ತು ಸಾಹೇಬ್ರ ಇಲ್ಲೇ ಇದಾರೆ ಹಿರಿಯರು ನನಗೆ ಆಶ್ಚರ್ಯ ಆಯ್ತು ಇಷ್ಟೊಂದು ಕಡಿಮೆ ಹೊತ್ತಿನಲ್ಲೂ ಅದು ಹನ್ನೆರಡು ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ಈ ಮೂರನೇ ಮೂರು ತಿಂಗಳಲ್ಲಿ ಒಂದು ಕಂಚಿನ ಮೂರ್ತಿಯನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲು ಆಶ್ಚರ್ಯ ಆಯ್ತು ಸಾಧ್ಯನೇ ಇಲ್ಲ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಇವರ ರಾಜಕೀಯ ತೆವಲನ್ನ ತಿರ್ಸ್ಕೊಳ್ಲಿಕ್ಕೆ ಜನರ ಕಣ್ಣಲ್ಲಿ ಮಣ್ಣನ್ನ ಏರ್ಸಲಿಕ್ಕೆ ಇವರು ಏನೆಲ್ಲ ನಾಟಕದ ಪಾತ್ರಗಳನ್ನ ಸೃಷ್ಟಿ ಮಾಡ್ತಾರೆ ಹಾಕೊಳ್ತಾರೆ ಅನ್ನೋದಕ್ಕೆ ಒಂದು ಜ್ವಲಂತ ಉದಾಹರಣೆ ಇದು ಪರಶುರಾಮನ ಮೂರ್ತಿ ಅಂತ ಹೇಳಲಿಕ್ಕೆ ಬಯಸ್ತಾನೆ ಇವತ್ತು ಅಯೋಧ್ಯಲ್ಲಿ ತಮಗೆಲ್ಲರಿಗೂ ಗೊತ್ತಿದೆ ಇಡೀ ದೇಶದಲ್ಲಿ ರಾಮನನ್ನ ರಾಜಕೀಯಕ್ಕೆ ಉಪಯೋಗ ಮಾಡಿದಂತವ್ರು ಯಾರಾದ್ರೂ ಇದ್ರೆ ಇದು ಕೆಟ್ಟ ಬಿ ಜೆ ಅಂತದ್ರಲ್ಲಿ ಅಯೋಧ್ಯೆಯಲ್ಲಿ ಇವತ್ತು ಬಿಜೆಪಿ ಪಕ್ಷವನ್ನ ಸೋಲಿಸಿದ್ರು ಅಲ್ಲಿಯ ಜನ ಯಾಕೆ ಸೋಲಿಸಿದ್ರು ಅದನ್ನ ಒಂದ್ ಸ್ವಲ್ಪ ನಮ್ಮ ಉಡುಪಿಯ ಜನ ಮಂಗಳೂರಿನ ಜನ ಅರ್ಥ ಮಾಡ್ಕೊಳ್ಬೇಕು ನಾವೆಲ್ಲ ಇವತ್ತು ಚಿಂತನೆ ಮಾಡುವಂತ ಸಮಯ ಬಂದಿದೆ ಇದು ನಮ್ಗೆ ಟೈಮು ಇನ್ನು ಎಷ್ಟು ದಿನ ಇವರು ಏನು ಮಾತನಾಡ್ತಾರೆ ಅದನ್ನ ನಂಬಿಕೊಂಡು ನಮ್ಮ ಜನ ದಾರಿಯನ್ನ ತಪ್ಪಾರೆ ಇನ್ನು ಎಷ್ಟು ಜನ ಈ ರೀತಿ ಮೋಸ ಹೋಗ್ತಾರೆ ಅನ್ನೋದು ನನಗೊಂಥರ ಚಿಂತೆ ಆಗಿಬಿಟ್ಟಿದೆ ಉದಯ್ ಕುಮಾರ್ ಅನ್ನ ಆಗಿರ್ಲಿ ಅಥವಾ ನಾನ್ ಜಯಪ್ರಕಾಶ್ ಹೆಗಡೆ ಸಾಹೇಬ್ರಿಗೆ ಹೇಳ್ತೀನಿ ಸರ್ ನಿಮ್ಮಂತ ಜನರನ್ನ ಕಳ್ಕೊಂಡಿರೋದು ನಮ್ಮ ದುರ್ದೈವ ಅಂತ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತೇನೆ ಬರ್ತೀರಾ ಅನ್ನುವಂತ ಆಸೆ ಇತ್ತು ನಮ್ಮೆಲ್ಲ ನಾಯಕರು ನಮ್ಮೆಲ್ಲ ಕಾರ್ಯಕರ್ತರು ಹೇಳ್ತಾ ಇದ್ರು ತಮ್ಮ ಗೆಲುವು ನಿಶ್ಚಿತ ಅಂತ ಹೇಳಿ ಆದ್ರೆ ಯಾಕೆ ಇನ್ನೂ ಜನ ಬುದ್ಧಿಯನ್ನ ಕಲಿತಾ ಇಲ್ಲ ಯಾಕೆ ಅವರು ಹೇಳದಂತ ಸುಳ್ಳುಗಳನ್ನ ನಂಬಿ ಅವ್ರು ಏನು ಹಿಂದುತ್ವ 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 ಅಂತ ಹೇಳ್ತಾರಲ್ಲ ಅದು ಜನರ ದಿಕ್ಕನ್ನ ಬದಲೇ ಮಾಡಲಿಕ್ಕೆ ಮಾಡ್ತಾ ಇರೋದು ಮೋಸ ಮಾಡ್ತಾ ಇದ್ದಾರೆ ನಮ್ಮ ಮುಂದಿನ ಮಕ್ಕಳ ಭವಿಷ್ಯವನ್ನ ದೃಷ್ಟಿಯಲ್ಲಿ ಇಟ್ಕೊಳ್ಬೇಕು ಅವರ ಮೋಸದಾಟಕ್ಕೆ ನಾವು ಯಾರು ಬಲಿ ಆಗಬಾರ್ದು ಬಂಧುಗಳೇ ಇವತ್ತು ಏನು ನಾವು ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ಈ ಪ್ರತಿಭಟನೆ ಮುಗಿದ ತಕ್ಷಣ ನಾವು ಸೀದಾ ಮುಖ್ಯಮಂತ್ರಿಗಳ ಕಡೆ ನಾವೊಂದು ನಾಲ್ಕೈದು ಜನ ಹಿರಿಯರು ಕರ್ಕೊಂಡು ಹೋಗ್ತೀನಿ ನಾನು ತಮಗೆ ಭರವಸೆಯನ್ನ ಕೊಡ್ಲಿಕ್ಕೆ ಬಯಸ್ತಾನೆ ಏನು ಮುಖವಾಡವನ್ನ ಹಾಕೊಂಡು ಸುನೀಲ್ ಕುಮಾರ್ ಅವರು ಏನು ವಿಧಾನಸಭೆಯಲ್ಲಿ ಕುಳಿತಿದ್ದಾರೆ ಕಳಿಸ್ಲಿಕ್ಕೆ ಹತ್ರ ಒಂದು ಎಸ್ಐ ಟಿಯನ್ನ ಸ್ಥಾಪನೆ ಮಾಡಬೇಕು ಇದು ಐ ಡಿ ನಾವು ಈಗಾಗಲೇ ಕೊಟ್ಟಿದೀವಿ ಆದ್ರೆ ಉದಯ್ ಕುಮಾರ್ ಅವರು ಮತ್ತು ಇಲ್ಲಿ ಇರುವಂತವ್ರಿಗೆ ಕೆಲವು ಜನರಿಗೆ ನಾವು ಐ ಟಿಗೆ ಇದನ್ನ ಕೊಡಬೇಕು ಅಂತ ಅವರು ಒತ್ತಡ ಇದೆ ಎಸ್ ಐ ಟಿಯ ಈ ಒಂದು ಕೇಸನ್ನ ಎಸ್ ಐ ಟಿಗೆ ಕೊಟ್ಟು ಅತ್ಯಂತ ಶೀಘ್ರದಲ್ಲಿ ಇದರ ಇದರಲ್ಲಿ ನಡೆದಂತ ಅಕ್ರಮವನ್ನ ಬಯಲಿಗೆ ನಮ್ಮ ಸರ್ಕಾರ ಎಳದೆ ಎಳೆಯುತ್ತೆ ಅನ್ನುವಂಥ ಭರವಸೆಯನ್ನ ನಾನು ಈ ಮುಖಾಂತರ ಕೊಡ್ಲಿಕ್ಕೆ ಬಯಸ್ತೇನೆ ಇನ್ನು ಬಿ ಜೆ ಅವರು ಏನು ಕಾಂಗ್ರೆಸ್ ಪಕ್ಷದವರು ದಲಿತ ವಿರೋಧಿಗಳು ಅಂತ ಹೇಳಿ ಏನು ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ಆದಂತ ಒಂದು ಭ್ರಷ್ಟಾಚಾರ ಅಂತ ಏನು ಪುಂಗಾಪುಂಗವಾಗಿ ಹೋರಾಟ ಮಾಡ್ತಾ ಇದ್ದಾರಲ್ಲ ಅದು ಅವರ ಕಪಟ ನಾಟಕದ ಎರಡನೇ ಭಾಗ ಅಂತ ಹೇಳಲಿಕ್ಕೆ ಬಯಸ್ತೇನೆ ಇವತ್ತು ಇಡಿ ಮುಖಾಂತರ ಆಗ್ಲಿ ಸಿಬಿಐ ಮುಖಾಂತರ ಆಗಲಿ ಅನ್ಯ ಪಕ್ಷದ ಪಕ್ಷದವರನ್ನ ಬ್ಲಾಕ್ ಮೇಲ್ ಮಾಡೋದು ಅಥವಾ ಸುಭದ್ರವಾದಂತ ಸರ್ಕಾರವನ್ನ ಅಳಗಾಡಿಸ್ಲಿಕ್ಕೆ ಅಸ್ಥಿರ ಮಾಡಲಿಕ್ಕೆ ಆ ಒಂದು ಹುನ್ನಾರವನ್ನ ನಡೆಸ್ತಾ ಇದ್ದಾರೆ ತಮಗೆಲ್ಲರಿಗೂ ಗೊತ್ತಿರಬಹುದು ನಿನ್ನೆ ನಮ್ಮ ಕರ್ನಾಟಕ ರಾಜ್ಯದ ಒಬ್ಬ ಆಫೀಸರ್ ಗವರ್ಮ ಸರ್ವೆಂಟ್ ಒಂದು ಎಫ್ಐಆರ್ ಅನ್ನ ದಾಖಲ್ ಮಾಡ್ತಾರೆ ಏನ್ ಎಫ್ ಐ ಆರ್ ದಾಖಲ್ ಮಾಡ್ತಾರೆ ಅಂತಂದ್ರೆ ಇಡೀ ಅಧಿಕಾರಿಗಳು ಬೆದರಿಕೆಯನ್ನ ಹಾಕಿದ್ರು ಜೈಲ್ಗೆ ಹಾಕ್ತಿವಿ ಸಮೇತ ನಿನ್ನ ಜೈಲ್ಗೆ ಹಾಕ್ತಿವಿ ನೀನು ಮುಖ್ಯಮಂತ್ರಿಗಳ ಹೆಸರನ್ನ ಈ ವಾಲ್ಮೀಕಿ ಹಗರಣದಲ್ಲಿ ನೀನು ಎಳಕ್ ತರಬೇಕು ಇಲ್ಲವಾದ್ರೆ ನಿನ್ನ ಜೈಲ್ಗೆ ಹಾಕ್ತೀನಿ ಅಂತ ಹೇಳಿ ಅವ್ರನ್ನ ಟಾರ್ಚರ್ ಮಾಡಿದಿದ್ದಾರೆ ಅವ್ರನ್ನ ಬಡದಿದ್ದಾರೆ ಹೆದರಿಸಿದ್ದಾರೆ ಇದನ್ನ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು ಇದನ್ನ ಕರ್ನಾಟಕ ರಾಜ್ಯದ ಮಹಾಜನತೆ ಅರ್ಥ ಮಾಡ್ಕೊಳ್ಬೇಕು ಬಿಜೆಪಿಯ ಹಿಡನ್ ಅಜೆಂಡಾ ಏನಿದೆ ಅನ್ನೋದನ್ನ ತಿಳ್ಕೊಳ್ಬೇಕು ಅವ್ರಿಗೆ ಸಮಾಧಾನ ಇಲ್ಲ ಕರ್ನಾಟಕದಲ್ಲಿ ಒಂದು ನೂರ ಮೂವತ್ತೈದು ಜನ ಶಾಸಕರನ್ನ ಗೆಲ್ಲಿಸಿಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ ಇದನ್ನ ಹೇಗಾದ್ರೂ ಮಾಡಿ ಅಸ್ಥಿರ ಮಾಡಬೇಕು ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರ ಅವರ ಹೆಸರಿಗೆ ಕಳಂಕ ತರಬೇಕು ಅಂತ ಹುಣ್ಣಾರ ನಡೆಸ್ತಾ ಇದ್ದಾರೆ ನಾವೆಲ್ಲರೂ ಇವತ್ತು ಎಚ್ಚೆತ್ಕೊಳ್ಬೇಕು ಇಂತ ಸುನಿಲ್ ಕುಮಾರ್ ಅವರಾಗಿರ್ಬೋದು ಅಥವಾ ಬಿ ಜೆ ಪಿ ಯಿಡನ್ ಅಜೆಂಡ ಇಡೀ ಸಮಾಜಕ್ಕೆ ಇಡೀ ರಾಜ್ಯಕ್ಕೆ ಗೋರ್ತ್ ಮಾಡೋದಕ್ಕೆ ನಮ್ಮ ಕಾರ್ಯಕರ್ತರು ನಾವೆಲ್ಲರೂ ಇವತ್ತು ಸನ್ನದ್ರಾಗಬೇಕು ಬಂಧುಗಳೇ ಈ ಒಂದು ಫೈಬರ್ ಮೂರ್ತಿ ನೀವೆಲ್ಲ ಎಷ್ಟೊಂದು ಹೋರಾಟ ಮಾಡ್ತಾ ಇದ್ರ ಪ್ರತಿಯೊಂದು ಹೋರಾಟಕ್ಕೆ ತಮ್ಮ ಕಷ್ಟಕ್ಕೆ ನಾನು ಕುಮಾರ್ ಅಣ್ಣನವರಿಂದ ಎಷ್ಟು ಫೋನ್ ನನಗೆ ಬಂದಿದೆ ಅಂತಂದ್ರೆ ಅದು ನಿಮಗೆ ಗೊತ್ತಿಲ್ಲ ಅವರ ಒಂದು ಕಾಳಜಿ ಕ್ಷೇತ್ರದ ಬಗ್ಗೆ ಇರುವಂಥ ಅವರ ಒಂದು ಕಾಳಜಿ ನೋಡಿದ್ರೆ ನಿಜವಾಗ್ಲೂ ನನಗೆ ಅವ್ರ ಬಗ್ಗೆ ಕಣಿಕರ ಬರುತ್ತೆ ಒಂದು ಸಾವಿರ ಬಾರಿ ಹೇಳಿರ್ಬೋದು ಅವರ ಕಾರ್ಯಕರ್ತರಂದ್ರು ನನಗೆ ಫೋನ್ ಮಾಡಿದ್ರೆ ಆ ಮೂರ್ತಿಯ ಬಗ್ಗೆನೇ ಮಾತನಾಡ್ತಾರೆ ಮೂರ್ತಿ ಬಗ್ಗೆನೇ ಮಾತನಾಡ್ತಾರೆ ನಮಗೆ ನಾನು ನಿಮಗೆ ಇವತ್ತು ಈ ಒಂದೇ ಭರವಸೆಯನ್ನು ಕೊಡ್ತೀನಿ ನೇರವಾಗಿ ಮುಖ್ಯಮಂತ್ರಿಗಳ ಕಡೆ ಹೋಗೋಣ ನಮಗೆ ನ್ಯಾಯ ಬೇಕು ನಾವು ನ್ಯಾಯವನ್ನ ಕೊಡುವಂಥ ಸ್ಥಾನದಲ್ಲಿದ್ದೀವಿ ಇವತ್ತು ನಮ್ಮ ಸರ್ಕಾರ ಇದೆ ನ್ಯಾಯವನ್ನು ಕೊಡುವಂಥ ಸ್ಥಾನದಲ್ಲಿ ಇದ್ದೀವಿ ಖಂಡಿತವಾಗಿ ಈ ಒಂದು ನಕಲಿ ಮೂರ್ತಿಯ ಸೃಷ್ಟಿಕರ್ತನ ಈ ಕರ್ಮ ಕಾಂಡವನ್ನ ತನಿಖೆ ಮಾಡೋದ್ರ ಮುಖಾಂತರ ಎಸ್ ಐ ಟಿಗೆ ಮುಖಾಂತರ ಭ್ರಷ್ಟಾಚಾರಿಗಳಿಗೆ ಕಠಿಣ ಶಿಕ್ಷೆಯನ್ನ ಖಂಡಿತ ನಮ್ಮ ಸರ್ಕಾರ ಕೊಡುತ್ತೆ ಅನ್ನುವಂಥ ಭರವಸೆಯನ್ನ ಕೊಟ್ಟು ಏನು ಮುಂದಿನ ಹಂತದಲ್ಲಿ ತಾವೆಲ್ಲ ಏನೇನು ಕೆಲಸ ಕಾರ್ಯಗಳನ್ನ ಏನು ಪದೆಯಾದ್ರೆ ಅನ್ನೋ ಯಾಕಂದ್ರೆ ಜನರಿಗೆ ಇವರ ಮುಖವಾಡವನ್ನ ಕಳಿಸಿ ಇವರ ಆ ಮುಖವಾಡದ ಹಿಂದಿನ ಮುಖವನ್ನ ತೋರಿಸುವಂಥ ಕೆಲಸ ನಿರಂತರವಾಗಿ ನಾವೆಲ್ಲರೂ ಕೂಡ್ಕೊಂಡು ಮಾಡೋಣ ಅಂತ ಹೇಳಿ ಈ ಪ್ರತಿಭಟನೆಯನ್ನ ಅತ್ಯಂತ ಅಚ್ಚುಕಟ್ಟಾಗಿ ಏನು ಆಯೋಜನೆ ಮಾಡಿದಂತ ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೆ ಬ್ಲಾಕ್ ಅಧ್ಯಕ್ಷಗಳಾಗಿರಬಹುದು ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷಗಳಿಗೆ ಮತ್ತು ಕುಮಾರ್ ಶೆಟ್ಟರಿಗೆ ನಾನು ವಿಶೇಷವಾದಂಥ ಅಭಿನಂದನೆಯನ್ನು ಸಲ್ಲಿಸಿ ನಮಗೆ ಖಂಡಿತವಾಗಿ ನ್ಯಾಯವನ್ನು ಖಂಡಿತವಾಗಿ ಕೊಡುವಂಥ ಒಂದು ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ ಅನ್ನೋವಂಥ ಭರವಸೆಯನ್ನು ಕೊಟ್ಟು ನನ್ನ ಮಾತನ್ನು ಮುಗಿಸ್ತೀನಿ